Hello students, welcome to A one Kannada. So ಹಿಂದಿನ ವಿಡಿಯೋದಲ್ಲಿ ಅಗ್ರಿಕಲ್ಚರ್ ಪ್ರಾಕ್ಟಿಕಲ್ ಎಕ್ಸಾಮ್ನ ಕೋಚಿಂಗ್ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಸೊ ಫ್ರೀ ಕೋಚಿಂಗ್ನ ನಮ್ಮ ಚಾನಲ್ನಲ್ಲಿ ಕೊಡ್ತಾ ಇದ್ದೀವಿ. ಲಿಂಕ್ ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಮತ್ತೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಇದೆ. ಸೊ ಆ ಲಿಂಕ್ಗೆ ಜಾಯ್ನ್ ಆದರೆ ನಿಮಗೆ ಪ್ರತಿದಿನ ಕ್ಲಾಸಸ್ದು ನಿಮಗೆ ಸಿಗುತ್ತೆ. ಸೊ ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಮರೆದೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಸೊ ಹಿಂದಿನ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಯಾವ್ಯಾವ ಥರ ನಮ್ಮ ಕೋಚಿಂಗನ್ನು ಕೊಡ್ತಾ ಇದ್ದೀವಿ ಅಂತ. ಸೊ ಆ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಮತ್ತು ಐ ಕಾರ್ಡ್ನಲ್ಲಿ ಕೊಟ್ಟಿರ್ತೀನಿ, ಈ ಕೂಡಲೇ ಆ ವಿಡಿಯೋನ ನೋಡಿ. ಮತ್ತೆ ಈ ವಿಡಿಯೋದಲ್ಲಿ ನಾನು ಅಗ್ರಿಕಲ್ಚರ್ ಸರ್ಟಿಫಿಕೇಟ್ಸ್ ಯಾವ ಥರ ಇರ್ತವೆ, ವ್ಯವಸಾಯಗಾರರ ದೃಢೀಕರಣ ಪತ್ರ ಆಗಿರ್ಬೋದು, ಮತ್ತೆ affidavit ಅನ್ನ ಮಾಡಿಸ್ಬೇಕಾಗತ್ತೆ. ಸೊ ಆ ಡಾಕ್ಯುಮೆಂಟ್ಸ್ಗಳು ಯಾವ ರೀತಿ ಇರುತ್ತೆ ಮತ್ತೆ ಎಲ್ಲಿ ಈ ಡಾಕ್ಯುಮೆಂಟ್ಸ್ಗಳನ್ನ ಮಾಡಿಸ್ಬೇಕಂತ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಎರಡು ಡಾಕ್ಯುಮೆಂಟ್ಸ್ಗಳು ಮೇಯ್ನ್ ಬೇಕಾಗಿರುತ್ತೆ ನಿಮ್ಮ ಅಗ್ರಿಕಲ್ಚರ್ ಪ್ರಾಕ್ಟಿಕಲ್ ಎಕ್ಸಾಮ್ನ ಬರೀಲಿಕ್ಕೆ. ಸೊ ನೆಕ್ಸ್ಟ್ ಮಂತ್ ಏಪ್ರಿಲಲ್ಲೇ ನೀವು ಡಾಕ್ಯುಮೆಂಟ್ಸ್ಗಳನ್ನ ಅಪ್ಲೋಡ್ ಮಾಡಿ ಅವ್ರ ಹತ್ರ ನೀವು ವೆರಿಫಿಕೇಶನ್ ಮಾಡಿಸ್ಕೋಬೇಕಾಗಿರುತ್ತೆ. ಸೊ ಅದನ್ನೆಲ್ಲ ನಾನು ತಿಳಿಸ್ಕೊಡ್ತೀನಿ, ಫರ್ದರ್ ಪ್ರೊಸೀಜರ್ನ ಯಾವ ರೀತಿ ಅಪ್ಲೋಡ್ ಮಾಡೋದು, ಯಾವ ರೀತಿ ನೀವು ವೆರಿಫಿಕೇಶನ್ ಮಾಡಿಸ್ಕೋಬೇಕಂತ ಹೇಳಿ. ಸೊ ಈ ವಿಡಿಯೋದಲ್ಲಿ ಡಾಕ್ಯುಮೆಂಟ್ಸ್ಗಳು ಯಾವ ರೀತಿ ಇರುತ್ತೆ ನೋಡ್ಕೊಳ್ಳೋಣ ಬನ್ನಿ. ಸೊ ಈ ರೀತಿ ಡಾಕ್ಯುಮೆಂಟ್ಸ್ ಅನ್ನ ನೀವು ಮಾಡಿಸ್ಕೋಬೇಕಾಗುತ್ತೆ. ಸೊ ಇದು ಕಂದಾಯ ಇಲಾಖೆಯವರು ನೀಡಿರ್ತಕ್ಕಂಥ ವ್ಯವಸಾಯಗಾರರ ಕುಟುಂಬದ ಸದಸ್ಯ ದೃಢೀಕರಣ ಪತ್ರ ಅಂತ. ಸೊ ವ್ಯವಸಾಯಗಾರರ ದೃಢೀಕರಣ ಪತ್ರ ಅಂತ ಇದ್ರು ಓಕೆ, ಮತ್ತೆ ವ್ಯವಸಾಯಗಾರರ ಕುಟುಂಬದ ಸದಸ್ಯ ದೃಢೀಕರಣ ಪತ್ರ ಅಂತ ಇದ್ರು ಓಕೆ. ಸೊ ಇದು ಒಬ್ಬ ಸ್ಟೂಡೆಂಟ್ಸ್ ಗಳಿಂದ ನಾನು ಕಲೆಕ್ಟ್ ಮಾಡ್ಕೊಂಡಿರೋದು. ಸೊ ಈ ಇದು ಕೂಡ ಅಕ್ಸೆಪ್ಟ್ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೂ ನೀವು ಈ ಡಾಕ್ಯುಮೆಂಟ್ ಆದ್ರೂ ನಿಮ್ಮ ಹತ್ರ ಇದ್ರೆ ನಡೆಯುತ್ತೆ. ಸೊ ನೀವು ಈ ಕೂಡಲೇ ನಿಮ್ಮ ಕಂದಾಯ ಇಲಾಖೆಗೆ ಭೇಟಿ ನೀಡಿ ನೀವು ಈ ಡಾಕ್ಯುಮೆಂಟ್ ಅನ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಸೊ ಈ ಡಾಕ್ಯುಮೆಂಟ್ ಇದೇ ತರ ಇರಬೇಕಾಗುತ್ತೆ. ಇಲ್ಲಿ ನಿಮ್ಮ ಹೆಸರು, ನಿಮ್ಮ ತಂದೆ ಹೆಸರು, ಸೊ ಈ ರೀತಿ ನಿಮ್ದು ಎಲ್ಲೆಲ್ಲಿ ತೋಟ ಇದೆ, ನಿಮ್ಮ ಅರ್ಜಿದಾರರು ವ್ಯವಸಾಯಗಾರರ ಕುಟುಂಬಕ್ಕೆ ಸೇರಿದವೆಂದು ದೃಢೀಕರಿಸಿದೆ. ಸೊ ಈ ರೀತಿ ಒಂದು ನಿಮ್ಮ ಅಗ್ರಿಕಲ್ಚರ್ ವ್ಯವಸಾಯಗಾರ ದೃಢೀಕರಣ ಪತ್ರ ಅಂತ ಇರಬೇಕು. ಸೊ ವ್ಯವಸಾಯಗಾರ ದೃಢೀಕರಣ ಪತ್ರ ಅಥವಾ ವ್ಯವಸಾಯಗಾರರ ಕುಟುಂಬದ ಸದಸ್ಯ ದೃಢೀಕರಣ ಪತ್ರ ಅಂತ. ಸೊ ಅದು ಈ ರೀತಿ ಇರುತ್ತೆ. ಸೊ ಈ ರೀತಿ ಒಂದು ಸರ್ಟಿಫಿಕೇಟ್ ಅನ್ನು ನೀವು ಮಾಡ್ಕೋಬೇಕಾಗುತ್ತೆ. ಇದು ಕಂಪಲ್ಸರಿ ಆಗಿರುತ್ತೆ. ಸೊ ಈ ಸರ್ಟಿಫಿಕೇಟ್ ಇಲ್ಲ ಅಂದ್ರೆ ನೀವು ಯಾವುದೇ ಕಾರಣಕ್ಕೂ ಅಗ್ರಿಕಲ್ಚರ್ ಪ್ರಾಕ್ಟಿಕಲ್ ಎಕ್ಸಾಮ್ ಅನ್ನ ಬರೆಯೋಕೆ ಆಗೋದೇ ಇಲ್ಲ. ಸೊ ಹಾಗಾಗಿ ಈ ಡಾಕ್ಯುಮೆಂಟ್ ಅಥವಾ ಅಗ್ರಿಕಲ್ಚರ್ ವ್ಯವಸಾಯಗಾರ ದೃಢೀಕರಣ ಪತ್ರ ಅಂತನಾದ್ರು ಇದ್ರು ಓಕೆ. ಇವೆರಡರಲ್ಲಿ ಒಂದು ಡಾಕ್ಯುಮೆಂಟ್ ಅನ್ನ ನೀವು ರೆಡಿ ಮಾಡ್ಕೋಬೇಕಾಗಿರುತ್ತೆ. ಸೊ ನೆಕ್ಸ್ಟ್ ಡಾಕ್ಯುಮೆಂಟ್ ಯಾವ್ದಂದ್ರೆ ಇಲ್ಲಿ affidavit. ಇದು ನೀವು ಕೋರ್ಟ್ ಹತ್ರ ಹೋದ್ರೆ ಅಲ್ಲಿ ಮಾಡ್ಕೊಡ್ತಾರೆ. ಸೊ ಎಕ್ಸಾಮ್ ಹತ್ರ ಬಂದಾಗ ನೀವು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋ ದಿನಾಂಕ ಹತ್ರ ಬಂದಾಗ ನೀವು ಈ ಡಾಕ್ಯುಮೆಂಟ್ ಅನ್ನ ರೆಡಿ ಮಾಡ್ಕೊಳ್ಳಿ. ಇದು ನಿಮ್ಮ ಕೋರ್ಟ್ ಹತ್ರ ಹೋದ್ರೆ ರೆಡಿ ಮಾಡ್ಕೊಡ್ತಾರೆ. ಸೊ ಕೋರ್ಟ್ ಹತ್ರ ಲಾಯರ್ಸ್ ಇರ್ತಾರಲ್ಲ, ಸೊ ಅವ್ರ ಹತ್ರ ನಿಮ್ಗೆ ಈ ಸ್ಟಾಂಪಿಂಗ್ ಅಂತ ಸಿಗುತ್ತೆ. ಸೊ ಅವರೇ ಎಲ್ಲ ನೋಟ್ರಿನೆಲ್ಲ ಮಾಡ್ಕೊಡ್ತಾರೆ. ಸೊ ಇದು stamp paper fifty rupees stamp paper ಇದೆ. ಸೊ ಅವಾಗಿತ್ತು. ಸೊ ಇವಾಗ ಫಿಫ್ಟಿ ರುಪೀಸ್ ಬರ್ತಾ ಇಲ್ಲ. ಸೊ ಈಗ ಹಂಡ್ರೆಡ್ ಆಗಿದೆ. ಸೊ ಹಂಡ್ರೆಡ್ ರುಪೀಸ್ ಆದ್ರೂ ಓಕೆ. ಸೊ ಇಲ್ಲಿ ಏನು ಆಗಿರ್ಬೇಕಂದ್ರೆ, ಸೊ ಇಲ್ಲಿ ಫಸ್ಟ್ ಪಾರ್ಟಿ ನಿಮ್ಮ ನೇಮು ಮತ್ತೆ ನಿಮ್ಮ ಫಾದರ್ ನೇಮ್ ಇರಲೇಬೇಕು. ನೆಕ್ಸ್ಟ್ ಸೆಕೆಂಡ್ ಪಾರ್ಟಿ ನಿಮ್ಮ ಯೂನಿವರ್ಸಿಟಿ, ನಿಮ್ಮ ನೀವು ಅಗ್ರಿಕಲ್ಚರ್ ಪ್ರಾಕ್ಟಿಕಲ್ ಎಕ್ಸಾಮ್ ಸೆಂಟರ್ನ ತಗೊಂಡಿದ್ದಿಲ್ಲ, ಸೊ ಸೊ ಅದು ಯಾವ ಯೂನಿವರ್ಸಿಟಿ ಅಂಡರ್ ಬರುತ್ತೆ ಆ ಯೂನಿವರ್ಸಿಟಿಯನ್ನು ನೀವು ಇಲ್ಲಿ ಹಾಕ್ಬೇಕಾಗುತ್ತೆ. ಸೊ ಯೂನಿವರ್ಸಿಟಿ ತಪ್ಪಿದ್ರು ಕೂಡ ಅವರು ನಿಮ್ಮ ಡಾಕ್ಯುಮೆಂಟ್ ಅನ್ನು ರಿಜೆಕ್ಟ್ ಮಾಡ್ತಾರೆ, ನಿಮಗೆ ಪ್ರಾಕ್ಟಿಕಲ್ ಎಕ್ಸಾಮ್ನ ಬರೆಯೋಕೆ ಅವಕಾಶ ನೀಡೋದಿಲ್ಲ. ಸೊ ಹಾಗಾಗಿ ಇದ್ರ ಬಗ್ಗೆ ಗಮನ ಹರಿಸಿ ನೀವು university of agriculture G K V K ಇವ್ರದ್ದು ಹಾಸನ್ ಸೆಂಟರ್ ಅನ್ನು ಹಾಕಿದ್ರು. ಸೊ ಅವ್ರ ಹಾಸನ್, ಸೊ ಆ Hassan college university of agriculture G K V K Bangalore under ಬರುತ್ತೆ. ಸೊ ಆ ಯೂನಿವರ್ಸಿಟಿಯನ್ನು ಹಾಕಿದ್ದಾರೆ. ಸೊ ಇದೇ ತರ ಕೆಲವು ಕಾಲೇಜಸ್ಗಳು ಯಾವ ಯೂನಿವರ್ಸಿಟಿ ಅಂಡರ್ ಬರ್ತೋ ಆ ಯೂನಿವರ್ಸಿಟಿ ನೀವು ಮೊದಲು ತಿಳ್ಕೊಂಡು ನೀವು ಮಾಡಬೇಕಾಗುತ್ತೆ. ಸೊ ಯಾರಿಗಾದ್ರು ನಮ್ಮ ಕಾಲೇಜು ಯಾವ ಯೂನಿವರ್ಸಿಟಿ ಅಂಡರ್ ಬರುತ್ತೆ ಅಂತ ಗೊತ್ತಿಲ್ಲ ಅಂದ್ರೆ ಕಮೆಂಟ್ ಸೆಕ್ಷನ್ ತಿಳಿಸಿ, ನಾನು ಅದ್ರ ಬಗ್ಗೆನೂ ವಿಡಿಯೋ ಮಾಡ್ತೀನಿ. ಸೊ ಈ ಎರಡು ಡಾಕ್ಯುಮೆಂಟ್ಗಳು ನೀವು ಕಂಪಲ್ಸರಿ ಬೇಕಾಗುತ್ತೆ. ಸೊ ಈ ರೀತಿ ನೀವು ನೋಟ್ರಿನ ಮಾಡಿಸಿರ್ಬೇಕು. ಸೊ ನೋಡ್ಬೋದು, ಇದು ಬ್ಯಾಕ್ ಸೈಡಲ್ಲಿ ಈ ರೀತಿ ಇರಬೇಕು. ನಿಮ್ಮ affidavit ಈ ರೀತಿ ಬ್ಯಾಕ್ ಸೈಡಲ್ಲಿ ಇರಬೇಕು. ಇಲ್ಲಿ ನಿಮ್ಮ ಇನ್ಕಮ್ ಎಲ್ಲ ಮೆನ್ಷನ್ ಆಗಿರಬೇಕು. ಸೊ ನೋಡಿ, ಈ ಥರನೇ ನೀವು ಡಾಕ್ಯುಮೆಂಟನ್ನು ರೆಡಿ ಮಾಡಿಕೊಂಡ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅಗ್ರಿಕಲ್ಚರ್ ಪ್ರಾಕ್ಟಿಕಲ್ ಎಕ್ಸಾಮ್ನ ಬರೀಲಿಕ್ಕೆ ಅವಕಾಶ ಸಿಗುತ್ತೆ. ಸೊ ಈ ಡಾಕ್ಯುಮೆಂಟಲ್ಲಿ ತಪ್ಪಿದ್ರು ಕೂಡ ಅವ್ರು ರಿಜೆಕ್ಟ್ ಮಾಡೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಹಾಗಾಗಿ ಕರೆಕ್ಟಾಗಿ ಎರಡು ಡಾಕ್ಯುಮೆಂಟ್ನ ಮಾಡಿಸ್ಕೊಳ್ಳಿ. ಸೊ ಇಷ್ಟಾಗಿತ್ತು ಇವತ್ತಿನ ವಿಡಿಯೋ. ಬೇರೆ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನ್ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದ.